ಸರ್ ಹೇಗಿದ್ದೀರಾ ಸರ್?
ಫೈನ್, ಚೆನ್ನಾಗಿದ್ದೀನಿ.
ಸರ್, ಮೊದಲನೇದಾಗಿ ನಾನಂತೂ ನಿಮ್ ದೊಡ್ಡ ಅಭಿಮಾನಿ.
So sweet, <laughs> thank you,
ನಿಮ್ ಫ್ಯಾನ್ ಆಗಿ ಪಾರ್ಟ್ 2ಗಂತೂ ನಾನು ತುಂಬಾ ಕಾದಿದ್ದೀನಿ sir.
thank you, thank you, thank you.
Part 1 ಅಲ್ಲಂತೂ ಕೆಲವೊಂದು ಸೀನ್ಗೋಸ್ಕರ ರಿಪೀಟ್ ರಿಪೀಟ್ ಆಗಿ ತುಂಬಾ ಸರಿ ನೋಡ್ಬಿಟ್ಟಿದ್ದೀನಿ ನಾನು Cinema.
Okay okay.
ಒಬ್ಬ ಅಭಿಮಾನಿಯಾಗಿ ಸಿನಿಮಾನ ತುಂಬಾ ಕಾದಿದ್ದೀನಿ. ಯಾಕೆ ನಮ್ಮನ್ನ ಇಷ್ಟೊಂದು ಕಾಯಿಸಿದ್ರಿ
<laughs> ಏನು ಗೊತ್ತಾ, ಕೆಲವೊಂದು ಕಡೆ ಮಾಡೋದಲ್ಲ, ಆಗೋದು ಆಗುತ್ತೆ. ಸೊ ಈ ಸಿನಿಮಾ ಬಹಳಷ್ಟು ಪ್ರಯತ್ನ ಪಟ್ವಿ ಸ್ವಲ್ಪ ಬೇಗ ಬರಲಿಕ್ಕೆ. ಏನು ಗೊತ್ತಿಲ್ಲ, ಅದು ರಿಲೀಸ್ ಡೇಟು ಅದೇ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿರುತ್ತೆ ಏನೋ, ನಮ್ಮ ಕೈಯಲ್ಲಿ ಕೆಲವು ಕಂಟ್ರೋಲ್ ಇರಲ್ಲ. ಬಟ್ ಕಾರಣಗಳಿಷ್ಟೇ, ಟೆಕ್ನಿಕಲಿ ತುಂಬ ಕೆಲಸ ಈ ಸಿನಿಮಾ. ನಾವು ಕೈಗಿಟ್ಟಿರೋ ಸಬ್ಜೆಕ್ಟೇ ಹಂಗಿದೆ, ಬ್ಲ್ಯಾಕ್ ಮ್ಯಾಜಿಕ್ ಅನ್ನುವಂಥದ್ದು. ತುಂಬ ಗ್ರಾಫಿಕ್ಸ್ ನೋಡಿ, ಇಲ್ಲಿ ಫೋಟೋ ನೋಡ್ತಿದ್ದಂಗೆ ಒಂದಿಷ್ಟು ಏನೇನೋ ನೋಡಿ, ಇದೆಲ್ಲ ಇದು ತುಂಬ ಟೈಮ್ ಕನ್ಸ್ಯೂಮಿಂಗ್ ಇದು. ಸೊ ಹಾಗಾಗಿ ಸ್ವಲ್ಪ <laughs> ಲೇಟ್ ಆಯ್ತು ಅಷ್ಟೇ.
ಸರ್? ಇವಾಗ ನೀರು ಯಾವ ಪಾತ್ರೆಗೆ ಹಾಕಿದ್ರು ಅದು ಆ ಪಾತ್ರೆಗೆ ಹೊಂದ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ನೀವು ಕೂಡ ನಿಮ್ಗೆ ಯಾವುದೇ ಪಾತ್ರ ಕೊಟ್ಟರು ಅಷ್ಟೇ ಅದಕ್ಕೆ ಹೊಂದ್ಕೊಂಡು ನೀವು ಆ ಪಾತ್ರನ ನಿಭಾಯಿಸ್ತೀರಾ.
ಸೊ ಸ್ವೀಟ್.
ಇದು ಹೇಗ್ ಸಾಧ್ಯ ಸರ್ ನಿಮ್ಮಿಂದ?
ಏನಿಲ್ಲ, ನನಗೆ ನೋಡಿ ಎರಡು ವಿಚಾರ. ನನಗೆ ಈ ಥರದ್ದು ಪಾತ್ರಗಳನ್ನ ಮಾಡಬೇಕು ಅಂತನ್ನೋ ಆಸೆ ಇರೋವಂಥದ್ದು ಬೇರೆ, ಅದನ್ನ ಪಿಚ್ ಮಾಡುವಂಥ ತಂಡಗಳು ಬರುತ್ತೆ ಗೊತ್ತಾ, ಅದು ನನ್ನ ಅದೃಷ್ಟ ಒಂದು. ಎರಡನೇದು ನನಗೆ ಸಿಕ್ಕಿರೋ ಆಶೀರ್ವಾದ ಏನು ಗೊತ್ತಾ, ಈ ಥರದ ಪಾತ್ರಗಳು ಮಾಡಿದ್ರು ಕೂಡ ನಾವು ಪ್ರೀತಿಯಿಂದ ನೋಡ್ತೀವಿ ಅಂತ ನೀವುಗಳೆಲ್ಲ ಇದ್ದೀರಿ ಗೊತ್ತಾ, ಎಲ್ಲ ಕನ್ನಡ ಪ್ರೇಕ್ಷಕರಿದ್ದಾರೆ ಗೊತ್ತಾ, ಅದು ನನಗೆ ಸಿಕ್ಕ ವರ ರೀ. ಇವತ್ತು ಶರಣ್ ಈ ಥರದ್ದು ಇನ್ನೂ ಏನೇನೋ ಮಾಡಬೇಕು ಅಂತ ಆಸೆ ಪಡ್ತಾನೆ ಏನಕ್ಕೆ ಅಂತಂದ್ರೆ ನೀವೆಲ್ಲ ನನ್ನ ಜೊತೆಲಿ ಇದ್ದೀರಾ ಅಂತ ಅಷ್ಟೇ.
ಪಾರ್ಟ್ 1 ಅಲ್ಲಂತೂ ಜನಗಳನ್ನ ತುಂಬಾ ನಗಿಸ್ಬಿಟ್ಟಿದೀರಾ. ಇವಾಗ ಪಾರ್ಟ್ 2 ರೆಡಿ ಆಗಿದೆ.
ಎಸ್,
ಅದಕ್ಕಿಂತ ಕಾಮಿಡಿ ಜಾಸ್ತಿ ಇರುತ್ತೆ ಅಂತ ನಾವು ಅಭಿಮಾನಿಗಳು ಎಕ್ಸ್ಪೆಕ್ಟ್ ಮಾಡ್ಬಹುದಾ?
ಖಂಡಿತ ಖಂಡಿತ. ಇದರಲ್ಲಿ ರೇಷಿಯೋ ಪ್ರಪೋರ್ಷನ್ ಆಫ್ ಕಾಮಿಡಿ ಅಂತ ಹೇಳಕ್ಕಾಗಲ್ಲ. ಅದ್ರಲ್ಲಿ ಪ್ರಪೋರ್ಷನೇಟ್ ಆಗಿ ಅಂದ್ರೆ ನಾನು ಹೇಳ್ತಿರೋದು ಪ್ರಪೋರ್ಷನಲ್ಲಿ ಅದು ಜಾಸ್ತಿ ಇತ್ತು, ಇದು ಸ್ವಲ್ಪ ಕಮ್ಮಿ ಹಂಗೆ ಹೇಳಕ್ಕಾಗಲ್ಲ. ಇದು ಸ್ವಲ್ಪ ಜಾಸ್ತಿ ಕತೆ ಮೇಲೆ ಇರುತ್ತೆ, ಯಾವುದು ಈ ಸಿನಿಮಾ ಕತೆ ಮೇಲೆ ಇರುತ್ತೆ. ಕಾಮಿಡಿ ಅಂತಾನೆ ಹೇಳಿದೆ ನಾನು, ಎಂಟರ್ಟೈನಿಂಗ್ ಅಂತ ಹೇಳ್ತೀನಿ. ತುಂಬ ನನ್ನ ವೇ ಆಫ್ ಸಿನಿಮಾ ಟೆಲ್ಲಿಂಗೇನೆ ನಾನು ಸ್ವಲ್ಪ ಒಂಚೂರು ಪಕ್ಕ ಕಮರ್ಷಿಯಲ್ ಆಗಿ ಹೇಳೋ ಅಂಥವನು, ಎಂಟರ್ಟೈನಿಂಗ್ ಆಗಿ ಹೇಳೋ ಅಂಥವನು. ನಿಮಗೆ ಶರಣ್ ಥರ ಅಂದರೆ ಹಳೆ ನಮ್ಮ ಹಿಂದಿನ ನೀವೇನು ನೋಡ್ತಾ ಇದ್ರಿ ಶರಣ್, ಆ ಸ್ಟೈಲಲ್ಲಿ ಸಿಗದೇ ಇರ್ಬೋದು, ಬೇರೆ ಸ್ಟೈಲಲ್ಲಿ ನಿಮ್ಮನ್ನು ರಂಜಿಸ್ತೀನಿ ನಾನು. <laughs>
ಅದೇ ತ್ರಿಶಂಕು ಕಾನ್ಸೆಪ್ಟ್ ಇಟ್ಕೊಂಡು ತುಂಬಾ ಹುಡುಕಾಟ, ಅದಕ್ಕೋಸ್ಕರ ಇಷ್ಟೆಲ್ಲ ಸರ್ಕಸ್ ಎಲ್ಲ ಮಾಡ್ಬಿಟ್ರಿ.
ಕರೆಕ್ಟ್.
ಇವಾಗ ಕೊನೆಗೂ ಈ ಪಾರ್ಟ್ 2 ಅಲ್ಲೂ ಸಿಗುತ್ತಾ ಅದು ಅಂತ?
ನೀವು ನೋಡಿ ಲಾಸ್ಟ್ ಇದು ಏನಿದೆ ಗೊತ್ತಾ, ನೀವು ಹೇಳ್ತಿರೋದು ಪಾರ್ಟ್ 2 ಕ್ಲೈಮ್ಯಾಕ್ಸ್ ಕಲ್ತಿದ್ದೆ.
ಕೆಲವು ವಿಚಾರಗಳನ್ನ ಒಂದು ಸ್ವಲ್ಪ ತುಂಬ ಬಿಟ್ಟರೆ ಅದು ತಿರುಳು ಬಿಟ್ಟು ಹೋದಂಗೆ. ಅದೊಂದು ಮಾತ್ರ ದಯವಿಟ್ಟು ಅದನ್ನ ಇಟ್ಕೊತೀನಿ. ನನಗೂ ಎಕ್ಸೈಟ್ಮೆಂಟು ಹೇಳಿದ್ರೆ ಎಕ್ಸೈಟ್ಮೆಂಟ್ ಇರಲ್ವೇನೋ. ಸೊ ಅದು ನೋಡಿ, ಇದು ಸಿಕ್ತು ಇಲ್ಲ ಅಂತ ಅನ್ನೋದಕ್ಕೆ ನಾವು ಹಂಗೆ ಹೇಳ್ತಾ ಇಲ್ಲ. ತ್ರಿಶಂಕು ಪಯಣ ಅಂತ ಹೇಳಿದೀವಿ.
ಹೌದು.
ಪಯಣ ಅಂದ್ರೆ ಅದರ ದಾರಿ, ಅದರ ದಾರಿನೇ ತುಂಬಾ ಎಂಟರ್ಟೈನಿಂಗ್ ಆಗಿರುತ್ತೆ, ಕುತೂಹಲಕಾರಿ ಆಗಿರುತ್ತೆ. ನಿಮ್ಮನ್ನ ಎಡ್ಜ್ ಆಫ್ the seat, ನಿಮ್ಮನ್ನ ಎಡ್ಜ್ ಆಫ್ the seat ಕುಂಡ್ರಿಸೋ ಅಂತ ಎಲ್ಲ ಅಂಶಗಳನ್ನು ಎಷ್ಟಾಗುತ್ತೋ ಅಷ್ಟು ಎಲ್ಲೆಲ್ಲ ಪ್ಲೇಸ್ ಮಾಡೋದಕ್ಕೆ ಸಾಧ್ಯ ಅಲ್ಲೆಲ್ಲಾನು ಅದನ್ನು ಪ್ಲೇಸ್ ಮಾಡಿದೀವಿ. ಅದಕ್ಕೆ ಈ ಸಿನಿಮಾದ ರೈಟರ್ಗೆ ಮತ್ತು ಈ ಸಿನಿಮಾದ ನಿರ್ದೇಶಕರಿಗೆ ಸೇರಬೇಕಾದ ಕ್ರೆಡಿಟ್ಸ್.
ಬ್ಲ್ಯಾಕ್ ಮ್ಯಾಜಿಕ್ ಕಾನ್ಸೆಪ್ಟ್ ಇಟ್ಕೊಂಡು ಸಿನಿಮಾ ಮಾಡಿದ್ದೀರಾ ನೀವು. ಬ್ಲ್ಯಾಕ್ ಮ್ಯಾಜಿಕ್ ಅನ್ನೋದನ್ನ ಎಷ್ಟು ನಂಬ್ತೀರಾ ಸರ್?
ನನಗೆ ನಂಬಿಕೆ ಅನ್ನೋದಕ್ಕಿಂತ ಹೆಚ್ಚು ನನಗೆ ಅದರ ಅರಿವು ಕಮ್ಮಿ ಇದೆ, ನನಗೆ ಅದರ ಪರಿಚಯ ಕಮ್ಮಿ ಇದೆ. ನನಗೆ ಅದ್ರ ಬಗ್ಗೆ ಕೇಳಿ ಗೊತ್ತಿರೋ ಅಂಥದ್ದು. ನನಗೆ ಯಾವುದೇ ಅನುಭವಕ್ಕೂ ಕೂಡ ನನಗೆ ಅದು ಬಂದಿಲ್ಲ. ಈ ಸಿನಿಮಾ ನನಗೆ ಪಿಚ್ ಆಯಿತು ಗೊತ್ತಾ, ಅಂದರೆ ನನಗೆ ಫಸ್ಟು ನನಗೆ ನರೇಷನ್ ಕೊಟ್ಟರು ಗೊತ್ತಾ. ಈ ಸಿನಿಮಾ ಪಿಚ್ ಆದಾಗಲೇ ನನಗೆ ಈ ತಂಡ ಆಲ್ರೆಡಿ ತುಂಬ ಹೋಮ್ವರ್ಕ್ ಮಾಡಿತ್ತು. ಒಂದಿಷ್ಟು ಪುಸ್ತಕಗಳನ್ನ ಓದಿದ್ದಾರೆ ಸುನಿಯವರು, ಒಂದಿಷ್ಟು ಪುಸ್ತಕ ಓದಿದ್ದಾರೆ, ಒಂದಿಷ್ಟು ಅಧ್ಯಯನ ಮಾಡಿದ್ದಾರೆ. ನನಗೆ ಅವಾಗಲೇ ಇದರ ಇನ್ನೊಂದು ಈ ಲೋಕದ ಇನ್ನೊಂದು ಸೈನ್ಸು, ಇಷ್ಟು ದೊಡ್ಡ ಪ್ರಪಂಚ ಇದು ಅಂತ ಗೊತ್ತಾಗಿದ್ದೆ ಆವಾಗ. ಈ ಸಿನಿಮಾದ ಮುಖಾಂತರ ಸುಮಾರು ಈ ಬ್ಲ್ಯಾಕ್ ಮ್ಯಾಜಿಕ್ಕಿನ ಬಗ್ಗೆ ತಿಳ್ಕೊಳ್ಳುವ ಅವಕಾಶ ನನಗೆ ಸಿಕ್ಕಿದ್ದಂಥದ್ದು.
ಹಾಗಿದ್ರೆ ನೀವು ಸಿನಿಮಾ ಮೂಲಕ ಇದರಲ್ಲಿ ಆಡಿಯನ್ಸ್ಗೆ ಏನು ಹೇಳ್ತಾ ಇದ್ದೀರಾ? ಬ್ಲ್ಯಾಕ್ ಮ್ಯಾಜಿಕ್ ಅನ್ನೋದು ಇರುತ್ತೆ ಅಥವಾ ಇಲ್ಲ, ಒಂದು ಮೆಸೇಜ್ ಅಂತ ಇರುತ್ತಲ್ವಾ ಸರ್?
ಇದು
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.